ರಾಜ್ಯದಲ್ಲಿ ದ್ವಿತೀಯ PUCಯ ಫಲಿತಾಂಶ ಪ್ರಕಟಗೊಂಡಿದೆ. ಈಗ ನಾವಿರುವಂತಹದ್ದು ವಾಣಿ ವಿದ್ಯಾಲಯದಲ್ಲಿ. Belthangady ಯ ವಾಣಿ ಶಿಕ್ಷಣ ಸಂಸ್ಥೆಯ ರಿಸಲ್ಟ್ ಬಗ್ಗೆ ಮಾತನಾಡೋದಕ್ಕೆ ಇಲ್ಲಿಯ ಪ್ರಾಂಶುಪಾಲರಾದಂಥ ಯದುಪತಿ ಗೌಡರು ನಮ್ಮ ಜೊತೆಗಿದ್ದಾರೆ. ಸರ್, PUC result ಬಂದಿದೆ, ಏನ್ ಹೇಳ್ತೀರಿ?
ಬಹಳ ಖುಷಿಯಾಗಿದೆ. ಯಾಕೆಂದರೆ ನಮ್ಮ ಸಂಸ್ಥೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ಶಿಕ್ಷಣ ಕೊಡುವಂಥದ್ದು ಮತ್ತು ಯಾವುದೇ ಮಾರ್ಕನ್ನು ಆಧಾರವಾಗಿ ಇಟ್ಟುಕೊಂಡು ನಾವು ಇಲ್ಲಿ ಸೀಟ್ ಕೊಡೋದಿಲ್ಲ. 35%ಇಂದ 85%ನವರೆಗೂ ಇದ್ದಾರೆ. ಆದರೂ ಕೂಡ ನಮ್ಮ ವಿದ್ಯಾರ್ಥಿಗಳ ಪರೀಕ್ಷೆಯ ಫಲಿತಾಂಶ ನಮಗೆ ಬಹಳ ಖುಷಿಯನ್ನು ಕೊಟ್ಟಿದೆ. ನಮಗೆ ಟೋಟಲ್ 493 ಮಕ್ಕಳಲ್ಲಿ 484 ಮಕ್ಕಳು ಉತ್ತೀರ್ಣರಾಗಿದ್ದಾರೆ. 190 ಮಕ್ಕಳು ಡಿಸ್ಟಿಂಕ್ಷನನ್ನು ಪಡ್ಕೊಂಡಿದ್ದಾರೆ. ಹಾಗೆಯೇ ಓವರಾಲ್ ಆಗಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ 98.17% ರಿಸಲ್ಟ್ ಬಂದಿರ್ತದೆ. ಹಾಗೆಯೇ ಆರ್ಟ್ಸಲ್ಲಿ 100% ಫಲಿತಾಂಶ ಕೂಡ ಬಂದಿರ್ತದೆ. ಕಾಮರ್ಸಲ್ಲಿ 97.91, ಸೈನ್ಸಲ್ಲಿ 98.23, ಹೀಗೆ ಓವರಾಲ್ 98.17 ರಿಸಲ್ಟನ್ನು ನಮ್ಮ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ನಮಗೆ ಬಹಳ ಹೆಮ್ಮೆ ಏನು ಅಂತ ಹೇಳಿದ್ರೆ, ಬಹಳ ದೊಡ್ಡ ಕಾಲೇಜುಗಳು ತುಂಬ ತುಂಬ ಡಿಸ್ಟಿಂಕ್ಷನ್ ಅವರನ್ನು ತಗೊಂಡು ಪಾಸ್ ಮಾಡೋದು ದೊಡ್ಡ ಸಂಗತಿ ಅಲ್ಲ. ನಾವು ತೃತೀಯ ದರ್ಜೆಯ ವಿದ್ಯಾರ್ಥಿಗಳನ್ನು ತಗೊಂಡು 190 ವಿದ್ಯಾರ್ಥಿಗಳನ್ನು ಡಿಸ್ಟಿಂಕ್ಷನ್ ಪಾಸ್ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಇದರಲ್ಲಿ ನಮ್ಮ ಎಲ್ಲ ಉಪನ್ಯಾಸಕರ ಶ್ರಮ, ಹಾಗೆಯೇ ನಮಗೆ ಸದಾ ಪ್ರೋತ್ಸಾಹ ನೀಡುವಂಥ ಆಡಳಿತ ಮಂಡಳಿ, ಇವೆಲ್ಲರ ಮತ್ತು ನಮ್ಮ ವಿದ್ಯಾರ್ಥಿಗಳ ಪ್ರಯತ್ನ, ಪೋಷಕರ ಸಹಕಾರದಿಂದಾಗಿ ಈ ಮಟ್ಟದ ಒಂದು ರಿಸಲ್ಟ್ ತೆಗಿಲಿಕ್ಕೆ ಸಾಧ್ಯ ಆಗ್ತದೆ.
ಹೇಗಿದೆ ಸರ್ ಈಗ ನಿಮ್ಮಲ್ಲಿ ಟಾಪರ್ಸ್?
ಟಾಪರ್ಸ್ ನಮ್ಮಲ್ಲಿ ಕಲಾ ವಿಭಾಗದಲ್ಲಿ 578 ಟಾಪರ್ ಬಂದೆ. ವಿಜ್ಞಾನ ವಿಭಾಗದಲ್ಲಿ 579, ವಾಣಿಜ್ಯ ವಿಭಾಗದಲ್ಲಿ 588 ಇವರು ಟಾಪರ್ ವಿದ್ಯಾರ್ಥಿಗಳು.
ಸರ್, ಈಗ ರಿಸಲ್ಟ್ ಆಯಿತು, ಈಗ ಹೊಸ ಅಡ್ಮಿಷನ್ ಎಲ್ಲ ಆರಂಭ ಆಗ್ಲಿಕ್ಕೆ ಹೇಗೆ ತಯಾರಾಗಿದೆ ಸಂಸ್ಥೆ?
ನಮ್ಮ ಸಂಸ್ಥೆಯಲ್ಲಿ ನಾವು ಪ್ರತಿ ವರ್ಷದ ಹಾಗೆ ಯಾರು ಮೊದಲು ಬಂದರೆ ಅವರಿಗೆ 40%ನವನು ಆಗಿರಲಿ ಅವರಿಗೆ ಸೀಟು ಕೊಡುವಂಥ ಸಂಪ್ರದಾಯ ನಮ್ಮದು. ಅದೇ ರೀತಿಯಲ್ಲಿ ನಮ್ಮಲ್ಲಿ ಪೈಪೋಟಿಯ ವ್ಯವಸ್ಥೆ ಇಲ್ಲ. ನಿನಗೆ ಸೈನ್ಸ್ ತಗೊಳ್ಬೇಕಾದ್ರೆ 85% ಬೇಕು, 90% ಬೇಕು ಅಂಥದ್ದು ಯಾವುದೂ ಇಲ್ಲ. ಅವನಿಗೆ ಸೈನ್ಸಲ್ಲಿ ಇಂಟ್ರೆಸ್ಟ್ ಇದ್ದರೆ, SLCಯಲ್ಲಿ ಸೈನ್ಸಲ್ಲಿ ಮಾರ್ಕ್ ಇದ್ದರೆ ನಾವು 65%ನವನಿಗೂ ಕೂಡ ಸೈನ್ಸ್ ಕೊಡ್ತೇವೆ. ಹಾಗಾಗಿ ನಮ್ಮಲ್ಲಿ ಆ ರೀತಿಯ ರಿಸ್ಟ್ರಿಕ್ಷನ್ ಇಲ್ಲ. ಮತ್ತು ಫೀಸು ಕೂಡ ನಮ್ಮದು ನಾಮಿನಲ್, ಅದರಲ್ಲಿ ಕಂತಲ್ಲಿ ಕಟ್ಟುವಂಥ ಫೀಸಿನ ವ್ಯವಸ್ಥೆ. ಅಂದರೆ ಎಲ್ಲ ಮಕ್ಕಳಿಗೆ ಕೇವಲ ನಮ್ಮದು ಓದು ಮಾತ್ರ ಅಲ್ಲ, ಇಲಾಖೆಯ ಎಲ್ಲ ವ್ಯವಸ್ಥೆಗಳು, ಅದು ಕಲ್ಚರಲ್ ಇರ್ಬೋದು, ಕ್ರೀಡೆ ಇರ್ಬೋದು, ಇತರ ವಿಚಾರಗಳು ಎಲ್ಲದರಲ್ಲಿ ಕೂಡ ನಾವು ಪಾಲ್ಗೊಳ್ತೇವೆ.
ಇದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಚೌಕಟ್ಟಿನಲ್ಲಿ ಏನೆಲ್ಲ ಆಯಾಮಗಳಿದೆಯೋ ಅದೆಲ್ಲದಕ್ಕೂ ನಮ್ಮ ವಿದ್ಯಾರ್ಥಿಗಳನ್ನು ನಾವು ತಯಾರು ಮಾಡ್ತೇವೆ. ಕೇವಲ ಓದುವುದು ಮಾತ್ರ, ರಾತ್ರಿಗಳು 24 ಗಂಟೆಯೂ ಕೂಡ ಅದಕ್ಕೆ ಕೋಚಿಂಗ್ ಕೊಟ್ಟು ಅದನ್ನು ಮಾಡೋದು ಮತ್ತೊಂದು ಮಾಡೋದು, ಅದು ನಮ್ಮಲ್ಲಿ ಇಲ್ಲ. ಅದು ನಮ್ಮ ವ್ಯವಸ್ಥೆ ಅಲ್ಲ. ನಮ್ಮಲ್ಲಿ ಬಂದವರಿಗೆ ಒಳ್ಳೆಯ ರೀತಿಯ ಶಿಕ್ಷಣವನ್ನು ಕೊಡುವಂತ ಒಂದು ಸಂಸ್ಥೆ. ಆದ್ರಿಂದ ನಾವು ಪ್ರತಿ ವರ್ಷ ನಮ್ಮ ರಿಸಲ್ಟ್ ಇರ್ಬೋದು, ಬಾಕಿ ವಿಚಾರ ಇರ್ಬೋದು, ಇಲಾಖೆಯ ವ್ಯವಸ್ಥೆಗಳಿರ್ಬೋದು, ನಮ್ಮ ಸಂಸ್ಥೆ ಇವತ್ತು ರಾಜ್ಯದಲ್ಲಿ ಒಂದು ಒಳ್ಳೆಯ ಸಂಸ್ಥೆ ಅಂತ ಗುರುತಿಸಲ್ಪಟ್ಟಿದೆ.
ಇದು ವಾಣಿ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರ ಮಾತು. 98.17 ಫಲಿತಾಂಶವನ್ನ ಇವರು ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯತ್ತ ನಾವು ಚಿತ್ತವನ್ನು ನೆಟ್ಟಿದ್ದೇವೆ. ಅವರಿಗೆ ಪಾಠ, ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಮತ್ತು ಅವರಿಗೆ ಯಾವ ಯಾವ ವ್ಯವಸ್ಥೆಗಳು ಬೇಕು ಆ ಎಲ್ಲ ರೀತಿಯಲ್ಲೂ ಇಲಾಖೆಯ ನಿಯಮಗಳ ಅನುಸಾರವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಮತ್ತು ಪ್ರತಿಯೊಬ್ಬ ಶಿಕ್ಷಕನ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿಗೆ ಯಾರು ಮೊದಲಿಗೆ ಬರ್ತಾರೆ ಅವರಿಗೆ ಸೀಟು ಕೊಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಸಪೋರ್ಟ್ ಮಾಡಿದಂತಹ ಆಡಳಿತ ಮಂಡಳಿಗೆ, ಇಲ್ಲಿಯ ಉಪನ್ಯಾಸಕರಿಗೆ, ಜೊತೆಗೆ ಉತ್ತಮ ರಿಸಲ್ಟ್ ತಂದಂತಹ ವಿದ್ಯಾರ್ಥಿಗಳಿಗೆ ಅವರು ಧನ್ಯವಾದವನ್ನ ತಿಳಿಸಿದ್ದಾರೆ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, Suddi News, Belthangady.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.